ಓಕೆ, ಬ್ಯಾಟ್ರಿ ಫುಲ್ ಬಿಸಿ ಆಗ್ಬಿಡ್ತು ಸ್ನೇಹಿತರೆ. ಸರ್, ಇದೇನಿದು ಮಕ್ಕಳದಾ?
ಹ್ಞೂ ಸರ್.
ಓಕೆ, ಮಕ್ಕಳದು ನಮ್ಮ ಪಾಪು.
ಬರೆದು ಅಳಿಸೋ ಬುಕ್ಕ ಸರ್.
ಓಕೆ, ಏನು?
ಬರೆದು ಅಳಿಸುವ ಬುಕ್ ಎಲ್ಲ.
ಓ, ಆ ಥರನಾ ಇವು?
Gel pen, sketch pen, pencil, ಈ ಮೂರಲ್ಲಿ ಬರೆದು ಅಳಿಸ್ಬೋದು ಸರ್.
ಹಾಂ, ಸೂಪರ್. ಇದು ಅಳಿಸ್ಬೋದಾ?
ಹ್ಞೂ ಸರ್, ಸರ್.
ಓ ನೋಡಿ ಸ್ನೇಹಿತರೆ, ಏನೆಲ್ಲ ಬಂದಿದೆ. ಬುಕ್ಕಾ ಇಲ್ಲ ಅದು ಇದಾ?
ಸರ್ ಬುಕ್ಸು ಸರ್, ಇದು ರೀರೈಟಬಲ್ ಬುಕ್ಸ್ ಅಂತ ಲ್ಯಾಕ್ಸ್ ಆಫ್ ಟೈಮ್ ಬರೆಯೋದು.
ಬುಕ್ಸಾ? ಇವಾಗ ನಾನು ಯಾವುದೇ ಬುಕ್ಕಲ್ಲಿ ಬರೆದ್ರು ಅಳಿಸ್ಬೋದಾ?
ಹೌದು ಹೌದು, ಪ್ಲೇನ್ ಬೇಕಾದ್ರೆ ಪ್ಲೇನು, ಲೈನ್ಸ್ ಬೇಕಾದ್ರೆ ಲೈನ್ಸು, ಡ್ರಾಯಿಂಗ್ ಬೇಕಾದ್ರೆ ಡ್ರಾಯಿಂಗು, ಕನ್ನಡ ಬೇಕಾದ್ರೆ ಕನ್ನಡ, ಇಂಗ್ಲೀಷ್ ಬೇಕಾದ್ರೆ ಇಂಗ್ಲೀಷು, ಹಿಂದಿ ಬೇಕಾದ್ರೆ ಹಿಂದಿ, ಯಾವುದೇ ಬುಕ್ಕು ಬರಿಬೋದು, ಅಳಿಸ್ಬೋದು ಅಂತ ಪುಸ್ತಕಗಳು.
ಹ್ಞೂ ಹ್ಞೂ.
Rewritable books, write and wipe, lakhs of time ಬರಿಬೋದು, ಅಳಿಸ್ಬೋದು, ಕಲೀಲಿಕ್ಕೆ ಕಲಿಸ್ಲಿಕ್ಕೆ ಯೂಸ್ ಆಗುವಂಥ ಪುಸ್ತಕ. ಲ್ಯಾಕ್ಸ್ ಆಫ್ ಟೈಮ್ ಬರೋದು ಅಳಿಸುವಂಥದ್ದು, ಒದ್ದೆ ಬಟ್ಟೆಯಿಂದ ಅಳಿಸುವಂಥದ್ದು. Gel pen, sketch pen, pencil and crayons use ಮಾಡ್ಬೋದು.
ಓ ಏ ಗ್ರೇಟ್ ಸರ್. ಅಂದರೆ ಇದು ಎಷ್ಟು ವರ್ಷ ಆಯಿತು ಬಂದು?
ಬಂದು ಸುಮಾರು ಒಂದು 3-4 ಇಯರ್ಸ್ ಆಗಿದೆ.
ಹಾಂ, ಇವಾಗ ಇವಾಗ ಬಂದಿರೋದಲ್ಲ, ಸೂಪರ್.
ಹೌದು ಹೌದು ಹೌದು.
ಎಷ್ಟು ಅದು ಬುಕ್ಕು?
100
ಹಾಂ, 100 rupees, each 100 rupees.
ನೋಡಿ, 100 ರೂಪಾಯಿ ಇದಾ?
ಹೌದು, ಯಾವುದೇ ಪುಸ್ತಕ ಆದರೂ 100 ರುಪೀಸ್.
ಓಕೆ, ಸೂಪರ್. ಇವು ಯಾವುದೇ ತೊಗೊಂಡ್ರು ಗುಡ್.
ಹೌದು.
ಇದೇನಿದು?
ವಾಟರ್ ಗನ್ ಸರ್, ಅದು ಗಿಡಗಳಿಗೆ ಔಷಧಿ ಹೊಡೆಯೋದು.
ಹಾಂ ಹಾಂ ಹಾಂ, ಓಕೆ. ಓ, ಆ ಥರನಾ? ಗುಡ್. ಹಾಂ ಹಾಂ. ಇದೆಷ್ಟಿದು?
100 rupees sir.
ಇದು 100. ಅಂದರೆ ಎಕ್ಸಿಬಿಷನ್ ಇದೆ ಅಂತ ಕಡಿಮೆನಾ ಅಥವಾ ರೆಗ್ಯುಲರ್ 100 ರೂಪಾಯಿನೇನಾ?
ಇಲ್ಲ, ರೆಗ್ಯುಲರ್ 100 ರೂಪಾಯಿ, 100.
100 ರೂಪಾಯಿನೇನೆ. Good, thank you.
Okay sir.
ತುಮಕೂರವರೇನಾ?
ಇಲ್ಲ ಇಲ್ಲ ಇಲ್ಲ, ನಾವು ಹೊಸಪೇಟೆ ಅವರು.
ಓಹೋ, ಓಕೆ, ಉತ್ತರ ಕರ್ನಾಟಕ.
ಹೌದು.
Thank you. Wow, ನೋಡಿ ಇದನ್ನು ನೋಡಿದ್ರೆ ಬರ್ಬೋದಲ್ವಾ? ಇದು ನೋಡಿದ್ರೆ ಸೇಮ್ ಕರಡಿ ಥರನೇ ಫೀಲ್ ಆಗ್ತೈತೆ. ಅಣ್ಣ, ಇದು ಕರಡಿದೆ ನನ್ನ ಕೂದಲು, ಹೌದಾ?
ಕಡಿನೇ ನೀನೇ ಅದು.
ಏಯ್ ನೋಡಿ ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ರೆ ಇದು ರಿಯಲ್ ಕರಡಿದೇನೆ ಕೂದಲು. ಅಬ್ಬಾ ಅಬ್ಬಾ ಅಬ್ಬಾ, ನನಗೆ ಅದಕ್ಕೆ ಫೀಲ್ ಆಯಿತು ನೋಡಿ. ಕಣ್ಣೆಲ್ಲ ಏನಲ್ಲ ಅಲ್ವಾ?
ಇಲ್ಲ, ಕಣ್ಣು ಹೋಗ್ಬಿಟ್ಟು ಆಲ ಸುಮಾರು ಶಾನಿ ಇದ್ದಲ್ಲ ಅದು.
ಹೌದಾ? ಇದು ಫುಲ್ಲು ಕರಡಿದೇನೆ.
ಫುಲ್ ಕಟ್ಟಿದ್ದೇನೆ ಸ್ವಲ್ಪ ಇದು ಮಾಡ್ತಲ್ಲ, ಹಂಗೆ ಹಂಗೆ ತೆಗೆದ್ಬಿಟ್ಟು ಇದು ಮಾಡಿರಲ್ಲ.
ಹಾಂ ಹಾಂ ಹಾಂ,
ಸುಮಾರು ಈಗ ಉಳ್ದಲ್ಲ ಅದು 60-70 ವರ್ಷ ಅವಾಗ ಉಳ್ದು.
ಎಸ್. ಹಾಂ, ಹಳೇದು. ಸಖತ್ ರಿಯಲ್ ಕರಡಿ ಥರ ಫೀಲ್ ಆಗುತ್ತೆ.
ಹ್ಞೂ.
Hi Raghu Tumkur sir.
ಓ ಹಾಯ್, ನೋಡ್ತಿರ್ತೀರಾ?
ಇಷ್ಟೇ. ಹಾಂ, ನೋಡ್ತಿದ್ದೆ, ಅದಕ್ಕೆ ನೋಡಿದ್ನೆಲ್ಲ ಮಾತಾಡ್ಸೋಣ ಅಂತ.
ಏಯ್ ಸೂಪರ್. ಇವತ್ತು ಏನಾದರೂ ಗಿನ್ನಿಸ್ ರೆಕಾರ್ಡ್ ಮಾಡ್ತಿದ್ರು ಆ ಸ್ಟೇಡಿಯಮಲ್ಲಿ, ಸೊ ಅಲ್ಲಿ ಹೋಗ್ಬೇಕಾಗಿತ್ತು.
ಹಾಂ ಹಾಂ, ಹೌದು, ಇವತ್ತು ಲಾಸ್ಟ್.
ಬಟ್ ಇದು ಇವತ್ತು ಲಾಸ್ಟ್ ಅಲ್ವಾ, ಇವತ್ತು ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು.
ಹ್ಞೂ
ನಾಳೆ CM ಐತೆ ಅಂತ ಹೇಳ್ತಾರೆ.
ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ಅದು ಓಪನಿಂಗ್ ಇದೆ ಅದು.
ಹಾಂ, ಗೌರ್ಮೆಂಟ್.
ಅದಕ್ಕ.
Okay, thank you, thank you ma'am.
Bye sir.
ಹಾಂ,
ಸುಮಾರು ವಿಷಯ ತಿಳ್ಕೊಬೇಕು ನಮ್ಮ
<laughs> Thank you, thank you. ಇನ್ನೂ ತೋರಿಸೋಣ.
ಇದು ಚಿರತೆ.
ಓಕೆ, ಇದು ರಿಯಲ್ಲ? ಓ ನೋಡಿ, ಅಂದರೆ ಚರ್ಮ ಮೇಲ್ಗಡೆದು. ಹಾಂ ಹಾಂ ಹಾಂ, ರಿಯಲ್ ಆಗಂತೂ ನೋಡಿಲ್ಲ. ಹಿಂಗಿರುತ್ತಾ ಚಿರತೆ ಅಂದರೆ?
ಹ್ಞೂ ಸರ್, ಅಯ್ಯೋ ಮಸ್ತಾಗಿ ರಿಯಲ್. ನೀವು ನಾವು ಹಿಡ್ದಿದ್ದ ದಿವಸ ಬರ್ಬೇಕು ನೀವು.
ಓ, ನೀವು ಫಾರೆಸ್ಟ್ ಆಫೀಸ್ ಅವರಾ?
ಹಾಂ,
ಹ್ಞೂ ಹ್ಞೂ. ಎಲ್ಲಿ? ತುಮಕೂರಾ?
ಮೊನ್ನೆ. ಹಾಂ, ತುಮಕೂರು ಬನಶಂಕರಿ.
ಏ ಸೂಪರ್ ಸರ್. ಹಾಂ ಹಾಂ ಹಾಂ. ಮುಟ್ಸೋಕೆ ಯಾರಿಗೂ ಕೊಡಲ್ವಾ?
ಯಾರಿಗೂ ಮುಟ್ಸಲ್ಲ, ನೀವು ಮುಟ್ಟಿ ನೀವು ಅದೇ.
ಓ thank you, thank you sir.
ಹಾಂ
ನೋಡಿ ಸ್ನೇಹಿತರೆ, ಎಷ್ಟು ಫೀಲ್ ಆಗ್ತಾ ಇದೆ. ಓ, ಈ ಥರ ಇರುತ್ತೆ ಚಿರತೆ. ಅರೆ ಉದ್ದ ಇವೆಲ್ಲ ಹಿಂಗೆ ಇರುತ್ತೋ?
ಹಾಂ, ಲಾಂಗ್ ಲಾಂಗ್, ಹೌದು ಹೌದು, ಇನ್ನೂ ದೊಡ್ಡದಾಗಿರ್ತವೆ ಇನ್ನೇನು.
ಯಪ್ಪ, ಹಿಂಗೆ ಅಟ್ಯಾಕ್ ಮಾಡಿದ್ರೆ ಹಿಂಗೆ.
ಹ್ಞೂ, ಈಗ ನೀವು ನಿಮ್ಮ ಕಡೆ ಹಂಗೆ ಇಲ್ಲ ನೋಡಿ, ಇದೆ ನಮ್ಮ ಹತ್ರ ಅವೆಲ್ಲನ.
ಓಕೆ ನೋಡಿ, ಇವಾಗ ಅಲ್ಲಿ ಕರಡಿ ನೋಡ್ತಾ ಇದ್ದೀರಾ, ರಿಯಲ್ ಕರಡಿ. ಇಲ್ಲಿ ನೋಡ್ತಾ ಇದ್ದೀರಾ ಚಿರತೆ, ರಿಯಲ್ ಚಿರತೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ತುಂಬ thanks. ನಿಮ್ಮ ಹೆಸರಣ್ಣ?
ದಸ್ತಗಿರಿ.
Dastagiri.
Dastagiri.
Dastagir. Okay okay, super, thank you so much. ಸ್ನೇಹಿತರೆ, ಇಲ್ಲಿ ತುಂಬ ಖುಷಿ ಆಯಿತು. ಜೊತೆಗೆ ಕರಡಿ ನೋಡಿ, ಮತ್ತು ಚಿರತೆ ನೋಡಿ, ಮತ್ತು ನಮ್ಮ ದಸ್ತಗಿರಿ ಅವರು ಸರ್ ಅವರು ಸಹ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು, ಮಾಹಿತಿ ತುಂಬ ಚೆನ್ನಾಗಿ ಕೊಟ್ಟರು. ಖುಷಿ ಆಯಿತು. Thank you sir, ಬರ್ತೀನಿ. ಅವರು ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಓಕೆ ನೋಡಿ ಹೇಗಿದೆ, ಸೂಪರ್ ಅಲ್ಲ? Okay, thank you sir, bye. ಇದೇನಿದು ಮೀನುಗಾರಿಕೆ, ನೋಡೋಣ ಬನ್ನಿ. ಮೀನುಗಾರಿಕೆ, ಆಸ್ಕರ್ ಮೀನಂತೆ, ಪ್ಯಾರೆಟ್ ಫಿಶ್, ಗಿಳಿ ಮೀನು, ಕಲರ್ ವಿಡೋ ಫಿಶ್. ನೋಡಿ ಕಲರ್ ಕಲರಾಗಿ ಹೆಂಗಿದೆ. ಓಹೋ, ಏನು ವೆರೈಟಿ ಇದೆಯಪ್ಪ ನೋಡಿದು, variety. SK gold fish. Sir, ಇದೇನು ಮಾರೋದಕ್ಕ ಇದು ಶೋ ಮಾತ್ರ?
ಶೋ ಬಿಡಿ, ಜನಗಳಿಗೋಸ್ಕರ ಎಲ್ಲ ಶೋ ಅಷ್ಟೇ.
ಹಾಂ, ಓಹೋ, ಓಕೆ.
ಇದು ಅಕ್ವಾಫಾನಿಕ್ಸ್ ಅಂತ, ಅದು ಯಾವ ಥರ ಇದು ಮಾಡ್ತೀವಿ ಅಂತ.
ಈ ಥರ ಎಲ್ಲ. ಹಾಂ ಹಾಂ, ಓಹೋ ಹೋ, ಓಕೆ. ನೋಡಿ ಸ್ನೇಹಿತರೆ, ಹಾಂ, ಕ್ಲೀನಾಗಿ ಓದ್ಕೊಳ್ಳಿ ಏನೇನು ಬೇಕು ಅಂತ.
ಈ ಕಡೆಯಿಂದಾನೇ ಬನ್ನಿ ಮೇಡಮ್, ಈ ಕಡೆಯಿಂದಾನೇ.
ಓಕೆ ಸರ್, ಇವೆಲ್ಲ ಎಷ್ಟು ಆಯಸ್ಸು ಇವಕ್ಕೆ?
ಆಯಸ್ ಅಂತ ಏನು ಗೊತ್ತಿಲ್ಲ ಸರ್.
ಅಲ್ಲ, ಒಂದು ಜನರಲಿ ಎಷ್ಟೋ ಒಂದು ವರ್ಷ ಇರ್ತಾವ?
ಅಂದರೆ ನಾವು ಯಾವ ಚೆನ್ನಾಗಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಆ ಥರ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅವಾಗವಾಗ ನೀರು ಚೇಂಜ್ ಮಾಡ್ತಿರ್ಬೇಕು, ವಾರಕ್ಕೆ 15 ದಿನಕ್ಕೆ.
ಹಾಂ, ಫುಡ್ಡು ಹಂಗೆ ಕೊಡ್ತಾ ಇರಬೇಕು. ಓಕೆ.
ಫುಡ್ಡು ಲಿಮಿಟೆಡ್ ಫುಡ್ ಹಾಕ್ಬೇಕು ಅವಕ್ಕೆ.
ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಕೆಲವರು, ಹೌದು ಹಂಗೆ ಹೇಳ್ತಾರಲ್ಲ,
ಅಂದರೆ ಅವು ಸತ್ತೋಗ್ಬಿಡ್ತವೆ ತುಂಬ ತಿಂದು.
ಜಾಸ್ತಿ ಹೊಟ್ಟೆ. ಹ್ಞೂ ಹ್ಞೂ ಹ್ಞೂ.
ಯಾವ ಚಾನಲ್ ಸರ್?
Raghu Tumkur ಅಂತ ಯೂಟ್ಯೂಬ್ ಚಾನಲ್.
Okay, thank you. ಆಗ ಬನ ನಾನು ಉಲ್ಟಾ ಬಂದೆ ಅಲ್ಲ, ಇರಲಿ, ಆ ಕಡೆಯಿಂದ ಬಂದೆ. ಮೀನುಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯಿತಿ ನಮ್ಮ ತುಮಕೂರು ಅವ್ರದ್ದೇನೆ, ತುಂಬ ಚೆನ್ನಾಗಿಟ್ಟಿದ್ದಾರೆ. Thank you sir. Okay, ಇದು ರೇಷ್ಮೆ.
ಇಲ್ಲೇ ತುಮಕೂರು ನಮ್ಮ ಬಸವರಾಜ್ ಅವರ ಇದೆ ಅಲ್ಲೆಲ್ಲ.
ಜೆಡಿ ಇವ್ರು ಏಡಿ.
ಹಾ, ಇಡಿ
ಹ್ಞೂ ಹ್ಞೂ
ಡಿಡಿನ ಈಗ.
ಆಫೀಸರ್ ಮಾತ್ರ ಖಡಕ್.
ಓಕೆ, ಇದನ್ನೇನು ನೋಡ್ತಾ ಇದ್ದೀರೋ, ಇದು ಒಂದನೇ ಹಂತದಲ್ಲಿ ಹಿಂಗಿರುತ್ತೆ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಐದನೇ ಹಂತ.
11 ತಿಂಗಳಿದ್ರು ಒಂದು ಬರ್ತಿರ್ಲಿಲ್ಲ, ಒಂದು ನಾಟಿ ಬರ್ತಿರ್ಲಿಲ್ಲ ನಮ್ಗೆ.
ಒಬ್ಬರು ಬರ್ತಿರಲ್ಲ ಬಾ ಮಗನೇ, ಊದ್ ಕಳಿಸ್ಬಿಡೋರು.
ಅವ್ರಿದ್ದಾಗ ನಾಟಿ ಒಂದು ಬರ್ತಿರ್ಲಿಲ್ಲ. ಈ ಬೋಳಿ ಮಗ ಬಂದು ಬಂದ
ಸರ್, ಇದು ಯಾರು, ನೀವಾ?
ಹೇಳಿ ಸರ್, ನಾವೇ
ಇದು ಒಂದನೇ ಹಂತದಿಂದ ಎರಡನೇ ಹಂತ ಹೋಗ್ಬೇಕಂದ್ರೆ ಎಷ್ಟು ತಿಂಗಳು ಬೇಕು?
ತಿಂಗಳು ಬೇಕಾಗಿಲ್ಲ,
ವಾರ ವಾರ.
ಓಹೋ,
3.5 ದಿನದಿಂದ 4 ದಿನ ಸಾಕಷ್ಟು.
ಇಲ್ಲಿಂದ ಈ ಥರ ಆಗ್ಬಿಡುತ್ತೆ.
ಹೌದು ಹೌದು,
ಓ ಸೂಪರ್, ನೋಡಿ 3-4 ದಿನದಲ್ಲೇ ಈ ಥರ ಆಗ್ಬಿಡುತ್ತಂತ.
ಒಂದು ತಿಂಗಳಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಆ ಪ್ರೋಸೆಸ್ ಕಂಪ್ಲೀಟ್ ಮಾಡುತ್ತೆ.
ಹಾಂ,
ಅದಕ್ಕೆ
ಓಹೋ ಹೋ, ಓಕೆ ಓಕೆ.
ಇದು ಇಲ್ಲಿದೆ ನೋಡಿ, ಆ ಬೋರ್ಡ್ ಇದೆಯಲ್ಲ
ಒಂದನೇ, ಹಾಂ, ಓಕೆ,
ಅಂತ ಒಂದು 3ರಿಂದ 3.5 ದಿನ.
ಹಾಂ ಹಾಂ ಹಾಂ,
3.5 ಯಾಕೆ ಅಂದ್ರೆ ಚಳಿಗಾಲದಲ್ಲಿ ಸ್ವಲ್ಪ ಲೇಟ್ ಮಾಡುತ್ತೆ ಅದು ಪ್ರೋಸೆಸ್ ಅನ್ನ.
ಚಳಿಗಾಲದಲ್ಲಿ.
ಚಳಿಗಾಲದಲ್ಲಿ ಯಾಕೆ ಅಂದ್ರೆ ಈಗ ಒಂದು ಹಂತದಿಂದ ಒಂದು ಹಂತಕ್ಕೆ ಹೋಗ್ಬೇಕಾದ್ರೆ ಆ ಪೊರೆ ಕಳಚುತ್ತೆ, ಆ ಪೊರೆ ಕಳಚುತ್ತಲ್ಲ, ಆ ಪೊರೆ ಕಳಚುತ್ತೆ, ಅದನ್ನ ನಾವು ಜ್ವರ ಅಂತ ಕರಿತೀವಿ.
ಹಾಂ ಹಾಂ, ಓಕೆ,
ಆ ಪೊರೆ ಕಳಿತಾಗ ನೆಕ್ಸ್ಟ್ ಅಂತ ಹಂತಕ್ಕೆ ಹೋಗುತ್ತೆ.
ಓಹೋ,
ಡೆವಲಪ್ಮೆಂಟ್ಗೋಸ್ಕರ ಪೊರೆ ಕಳಚೋದು ಅದು, ಇಲ್ಲೊಂದು ಡೆವಲಪ್ ಆಗಲ್ಲ.
ಓಕೆ ಓಕೆ, ಹಾಂ,
ಅಷ್ಟು ದಪ್ಪ ಆಗ್ಬೇಕಾದ್ರೆ ಇಲ್ಲಿ ಪೊರೆ ಕಳಚಿದ್ರೆ ಮಾತ್ರ ಎಕ್ಸ್ಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ. ಇದೇನಾ ಲಾಸ್ಟ್ ಹಂತ, ಕೊನೆ ಹಂತ?
ಲಾಸ್ಟ್ ಆಗ್ಬಿಟ್ಟು ನೋಡಿ ಅಲ್ಲಿ ಗೂಡು ಮೇಲೆ ಮೇಲೆ ಅಲ್ಲಿ ಬಿಟ್ಟಿದ್ದೀವಿ ನೋಡಿ ಅಲ್ಲಿ ಅದು.
ಅದು ಮೇಲೆ. ಓಕೆ,
ಅದಾದ್ಮೇಲೆ ಒಳಗಡೆ ಚಿಟ್ಟೆ ಆಗುತ್ತೆ, ಚಿಟ್ಟೆ ಹೊರಗಡೆ ಬರುತ್ತೆ, ಚಿಟ್ಟೆಯಾಗಿ ಹೊರಗಡೆ ಬಂದು
ಹಾಂ ಹಾಂ, ಓ ಓಕೆ,
ಆಗೋದ್ರೊಳಗೆ ಸಾಯಿಸ್ಬೇಕು ಅದನ್ನ.
ಮೊಟ್ಟೆ ಇಡುತ್ತೆ, ಅದು ಸತ್ತೋಗುತ್ತೆ.
ಓ ಹೋ,
2 ದಿನ 2.5 ದಿನ ಸತ್ತೋಗುತ್ತೆ ಅದು. ಮತ್ತೆ generation start ಆಗುತ್ತೆ.
generation start. Okay, thank you, ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಾ.
Okay, thank you. Okay, thank you. ಹಾ, ಏನಪ್ಪ ಅವೇ ಕಣಪ್ಪ ಹುಳ.
ಅದೇ ರೇಷ್ಮೆ ಹುಳ.
ಹಾ ನೋಡಿ, ಜ್ವರ ಅಂದ್ರೆ ನಿಮಗೆ ಅಲ್ಲಿ ಕತ್ತು ಮೇಲ್ ಕೆತ್ಕೊಂಡು ನಿಂತಿದ್ದಾವಲ್ಲ,
ರೇಷ್ಮೆ ಹುಳ
ಹಾಂ,
ಅವೆಲ್ಲ ಜ್ವರಕ್ಕೆ ಹೋಗ್ತಾ ಇದಾವೆ. ಬನ್ನಿ ತೋರಿಸ್ತೀನಿ ನಿಮಗೆ.
ಇಲ್ಲಿ.
ನೀವು ಇಂಟ್ರೆಸ್ಟ್ ಆಗಿದ್ದೀರಿ ಬನ್ನಿ. ಇವು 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 ಫೋರ್ತ್ ಮೋಲ್ಟ್ ಅಂತೀವಿ ನಾವು ಇಂಗ್ಲೀಷ್ನಲ್ಲಿ ಇದನ್ನ.
ಹಾಂ ಹಾಂ ಹಾಂ
ಇವೇನಾಗಿದೆ ಒಳಪಿದೆ ನೋಡಿ, ಇವು ಸೊಪ್ಪು ತಿನ್ನಲ್ಲ ಇವಾಗ.
ಹಾಂ, ಓಕೆ,
ಇವೇನು ಮಾಡ್ತೇವೆ ಅಂದ್ರೆ 24 ಅವರ್ಸ್ ತಗೊಳ್ತವೆ, ಕೆಳಗಡೆ ಹೋಗ್ಬಿಡ್ತವೆ ಅಥವಾ ಕೆಲವೊಂದೊಂದು ಮೇಲೆ ಇರ್ತವೆ.
ಹಾಂ ಹಾಂ,
ಹೋಗ್ಬಿಟ್ಟು ಏನಾಗುತ್ತೆ ಅಂದ್ರೆ ಇಲ್ಲಿಂದ ಪೊರೆ ಕಳ್ಸ್ಕೊಂಡು ಹೋಗ್ತವೆ.
ಓಕೆ,
ಪೊರೆ ಕಳ್ತಾಗ ಏನಾಗುತ್ತೆ, ಚರ್ಮ ಲೂಸ್ ಆಗುತ್ತೆ. ಅವಾಗ ಸೊಪ್ಪು ನೆಕ್ಸ್ಟ್ ಡೇ ಸೊಪ್ಪು ತಿಂತವೆ, ತಿಂದು ಬೆಳವಣಿಗೆಗೆ ಅವಕಾಶ ಮಾಡ್ಕೊಳ್ತದೆ
ಹಾಂ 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 ಹಾಂ, ಓಕೆ,
ಬರೇ ಕಲ್ತಿದ್ಮೇಲೆ
ಪೊರೆ ಕಳ್ಸಿದ ಮೇಲೆ.
ಹ್ಞೂ ಹ್ಞೂ.
ಇದು ಲಾಸ್ಟ್ ಸ್ಟೇಜ್ ಇದು.
ಇದು ಕಚ್ಚೋದು ಆ ಥರ ಏನು ಮಾಡಲ್ವಾ?
ಲಾಸ್ಟ್. ಇಲ್ಲ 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 ಇಲ್ಲ, ಅದೇ ಇಲ್ಲ, ಕಚ್ಚಿರ್
ಏ ಅದು ಕಚ್ಚಲ್ಲ.
ಅವೇನು ಕಚ್ಚಲ್ಲ, ಗೂಡು ಮಾಡ್ತೇವೆ, ಗೂಡು ಗೂಡು ಮಾಡ್ತಾವೆ ಅವೆಲ್ಲ ಲಾಸ್ಟ್ ಮೇಲೆ.
ಸಾಕಕ್ಕೆ ಆಗಲ್ಲ. ತಗೊಳಪ್ಪ, ಬಂದ್ಬಿಟ್ಟಿದೆ ನೋಡಿ ಅಲ್ಲಿ ಬಿಟ್ಟಿದ್ದೀವಿ, ಅಲ್ಲಿ ಕಟ್ತಾ ಇದೆ ನೋಡಿ.
ಹ್ಞೂ
ನೋಡಿ ಇಲ್ಲಿ ಬೆಳೆದಿದ್ದೀರಾ, ಬೆಳೆದಿದ್ರೆ ಗೊತ್ತಾಗುತ್ತೆ.
ಇದು ಎಲ್ಲಿದು ಸರ್ ಇದು?
ಮೊಟ್ಟೆಯಿಂದ
ಇಲ್ಲೇ ತುಮಕೂರೇ,
ತುಮಕೂರೇನಾ? ಹಾಂ
ಇದು
ತುಮಕೂರೇ, ತುಮಕೂರೇ.
ಹಾಂ ಹಾಂ.
ಮೊಟ್ಟೆ,
ಮೊಟ್ಟೆ
ನೀವು ತಗೊಂಡೋಗಿ ಬೆಳಿಬೋದು. ನಾ ಒಂದು ಇದು ಮೊಟ್ಟೆ ತಗೊಂಡೆ.
ಮೊಟ್ಟೆ ಅಂದ್ರೆ ಯಾವ ಥರ?
ಒಂದು ಮೊಟ್ಟೆ
ನೋಡಿ, ಇದು ಆಗ್ಲೇನೆ ಥರ್ಡ್ ಮೋಲ್ಟ್ ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ
ಇದು ಅಲೆ ಹೋಗ್ತಾ ಇದೆ ಇದಕ್ಕೂ.
ಹ್ಞೂ ಹ್ಞೂ.
ಇದು ಫೋರ್ತ್.
ಮೇನ್ ಏನಪ್ಪ, ಶುಚಿತ್ವ ಮುಖ್ಯ ಅದಕ್ಕೆ.
ಓ ಹೌದಾ, ಕ್ಲೀನಾಗಿರಬೇಕು.
ಕ್ಲೀನಾಗಿ ಮುಟ್ಟಂಗಿಲ್ಲ ಕೈನಲ್ಲಿ.
ಕೈಗೆ ಧೂಳು ಪಾಳು
ಓ ಓಕೆ.
ನಾವಿಲ್ಲಿ ನಿಮ್ಗೆ ತೋರಿಸ್ಬೇಕಲ್ಲ, ಏನು ಜಸ್ಟ್ ಡಿಸ್ಕಾರ್ಡ್ ಇವತ್ತು ಸಂಜೆ.
ಒಳಗಡೆಗೆ ಹೋಗ, ಆ ರೂಮ್ಗೆ ಹೋಗ್ಬೇಕು ಅಂದ್ರೆ ಫುಲ್ ನೀಟಾಗಿ ಹೋಗ್ಬೇಕು.
ಹಾಗಾದ್ರೆ ಇವೆಲ್ಲ ಇನ್ನೊಂದು ತಿಂಗಳು ಇರ್ತಾವೆ ಅಷ್ಟೇ
ಯಾವ ಅವು ಅವು ಒಂದು ತಿಂಗಳಿರುತ್ತೆ.
ಇವೆಲ್ಲ. ಹಾಂ,
ಇದು ಮುಗೀತಿ, ಇನ್ನೊಂದು 7 ಡೇಸ್ ಅಷ್ಟೇ ಏನಕ್ಕೆ ಕ್ಲೋಸ್ ಇದು.
ಬಟ್ ಆದರೂ ಪಾಪ ಅನ್ಸುತ್ತಲ್ಲ
ಇದು ಎಳೆ ಬಂತು
ಪಾಪನೇ ಮಾಡ್ಬೇಕಾಗಿದೆ ಈಗ.
ಅಲ್ಲ?
ಭಾಳ ರೇಷ್ಮೆ ಸೀರೆ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂದ್ರೆ ನಾವು ಪಾಪನೇ ಮಾಡ್ಬೇಕು.
ಅಲ್ಲ, ಅದಕ್ಕೆ ಅದೇ ಇದಾಗ್ಬಿಡುತ್ತೆ ಅದು.
ಹೌದು, ಜಗದ ನಿಯಮ.
ಆಕ್ಚುಲಿ ಜಗದ ನಿಯಮ ಹೆಂಗೆ ಅಂದ್ರೆ, ನಾವೇನ್ ಮಾಡ್ತೀವಿ ಅಂತಂದ್ರೆ, ಆ ಚಿಟ್ಟೆ ಇದೆ ನೋಡಿ, ತುಂಬಾನೇ ಪ್ರೋಸೆಸ್ ಇದೆ ಡಿಪಾರ್ಟ್ಮೆಂಟ್ನಲ್ಲಿ.
ಹೌದು. ಹಾಂ, ಓಕೆ. ಹಾಂ ಹಾಂ,
ಕುಣಿಗಲ್ಲಲ್ಲಿ ಬೆಳೀತಕ್ಕಂಥ ರೇಷ್ಮೆನ ನಾಟಿಗೂಡು ಅಂತ ಹೇಳ್ತೀವಿ ಅದಕ್ಕೆ.
ಓಕೆ.
ಆ ಚಿಟ್ಟೆಗಳನ್ನು ಅರೆದು ಬಿಟ್ಟು ಅದರಲ್ಲಿ ಒಂದು ರೋಗ ಬರುತ್ತೆ, ಫೆಬ್ರಿನ್ ಅಂತ, ಗಂಟು ರೋಗ ಅಂತ.
ಹಾಂ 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 ಹಾಂ.
ಅದು ಇದೆಯಾ ಹೆಂಗೆ ಅಂತ ನೋಡೋದಕ್ಕೆ ಚಿಟ್ಟೆಗಳನ್ನ ಹರಿದು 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 ಜ್ಯೂಸ್ ತಗೊಂಡು ನೋಡ್ತೀವಿ ಮೈಕ್ರೋಸ್ಕೋಪ್ನಲ್ಲಿ.
ಹ್ಞೂ ಹ್ಞೂ.
ಆ ಥರ ಇದೆ. ಆವಾಗ ನೋವಾಗುತ್ತೆ. ಆ ಒದ್ದಾಡ್ತಾ ಇದ್ದಾಗ ಡಿಪಾರ್ಟ್ಮೆಂಟಲ್ಲಿ ಇರೋರಿಗೆ ನೋವಾಗುತ್ತೆ.
ಅಲ್ವಾ?
ಹಾಂ,
ಇಲ್ಲ, ಕಟ್ತೈತೆ ಕಣಪ್ಪ, ಇಲ್ಲಿ ಗೂಡು ಕಟ್ತೈತೆ.
ಕಟ್ತಾ ಇದೆ ಕಣಪ್ಪ, ನೋಡಿ ಅಲ್ಲಿ ಬಿಟ್ಟಿದೆ ನೋಡಲ್ಲಿ.
ಎಳೆ ಬಂದ್ರೆ ಅಲ್ಲಿ ಬಿಟ್ಬಿಡ್ತಾರೆ.
ಇಲ್ಲಿ ಎಳೆ ಬರ್ತಿದಂಗ ನೋಡಪ್ಪ, ಇಲ್ಲಿ ಎಳೆ ಬರ್ತಿದಂಗೆನೆ ಗೂಡು ಕಟ್ತೈತೆ ಅಂತ ಅಲ್ಗ ಅರ್ಥ.
ಹಾಂ, ಎಳೆ ಬರ್ತಾ ಇದೆಯಲ್ಲ ಇಲ್ಲಿ. ನೋಡಿ, ಅದಕ್ಕೆ ಪ್ರೊಡಕ್ಷನ್ಗೆ ನೋಡಿ ಇಲ್ಲಿ ಬಂದಿದೆ. ಈ ಕಾರ್ನರಲ್ಲಿ ಕಟ್ಕೊಂಡ್ಬಿಡ್ತದೆ ನಾಳೆಗೆ. ನೋಡಿ ಇಲ್ಲಿ ಕಟ್ತಾ ಇದೆ ನೋಡಿ, ಇಲ್ಲಿ ಅಲ್ಲೇ ನೋಡಿ, ಇಲ್ಲಿ ಕಟ್ಟಿದೆ.
ಹ್ಞೂ ಹ್ಞೂ. ಅದು ಕೊನೆಗೆ ಹೆಂಗೆ ಸಾಯೋದದು?
ಈಗ ಅದು ಸಾಯಲ್ಲ.
ಹಾಂ,
ಅದೇನಾಗುತ್ತೆ ಅಂತಂದ್ರೆ ಆ ಗೂಡಿಂದ ಒಂದು 7 ಡೇಸ್ ಇರುತ್ತೆ ಗೂಡು ಒಳಗಡೆ. ಈಗ ಕೊರ್ಕೊಂಬಂದ್ಬಿಡುತ್ತೆ ಹೊರಗಡೆಗೆ.
ಓಕೆ.
ಈ ಥರ
ಗೂಡಲ್ಲಿದ್ದಾಗ 7 ದಿನ ಏನು ತಿನ್ನುತ್ತೆ?
ಏನು ತಿನ್ನಲ್ಲ,
ಅದು ಮೊದಲೇ ತಿಂದ್ಬಿಟ್ಟು ಅಂತಿಗೆ ಮತ್ತೆ ಬಂದ್ಬಿಟ್ಟಿದೆ.
ಏನೂ ತಿನ್ನಲ್ಲ. ಇವುಗಳ ಇನ್ನೊಂದು ಕೌತುಕ ಏನು ಗೊತ್ತಾ, ಎರಡು ತಳಿ ಇದೆ ನೋಡಿ. ಇದು ಬೈ ವೋಲ್ಟೇನ್ ಅಂತ ಕರಿತೀವಿ ಇದಕ್ಕೆ.
ಓಕೆ.
ವರ್ಷದಲ್ಲಿ 2 ಸರಿ ಮಾತ್ರ ತನ್ನ
ಹಾಂ
ಅಲ್ಲಿ ಕೇಳಿಸ್ಕೊ ಅಂಕಲ್ ಹೇಳು.
ವಂಶವನ್ನು ಅಭಿವೃದ್ಧಿ ಮಾಡ್ಕೊಳ್ಳುತ್ತೆ. ಈಗ ಆ ಥರ ಮೊಟ್ಟೆ ಇಟ್ಮೇಲೆ ಮೊಟ್ಟೆ ಏನಾಗುತ್ತೆ ಗೊತ್ತಾ, 6 ತಿಂಗಳು ಏನೂ ಆಗಲ್ಲ, ಹಾಗೆ ಇರ್ತವೆ.
ಹಾಂ, ಓಕೆ
ವರ್ಷದ 2 ಸರಿ ಅಲ್ಲ, 6 ತಿಂಗಳವರೆಗೂ ಹಂಗೆ ಇರ್ತದೆ. 6 ತಿಂಗಳಾಗ್ತಿದ್ದಂಗೆ ಒಳಗಡೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ, ಬೆಳವಣಿಗೆ ಆಗುತ್ತೆ.
ಓಕೆ,
ಮತ್ತೆ ಮೊಟ್ಟೆ ಒಡೆದು ಹೊರಗಡೆ ಬರ್ತವೆ. ಆ ಸಣ್ಣ ಮರಿ ಥರ, ಅದಕ್ಕಿಂತ ಸಣ್ಣ ಮರಿಗಳು ಬರ್ತವೆ.
super. Thank you, thank you sir.
ಕಂಬಳಿ ಹುಳ ಇದೆಯಲ್ಲ, ಈ ಅದು ಕಂಬಳಿ ಹುಳ ಜಾತಿ ಸೇರಿದ್ದೆ ಇದುವೇ.
ಹಾಂ ಹಾಂ ಹಾಂ,
ಕಂಬಳಿ ಹುಳ ಏನು ಮಾಡುತ್ತೆ ಅಂದರೆ, ಈಗ ಏನಾಗಿದೆ ಅಂದರೆ, ಈಗ ಎಲ್ಲ ಭೂಮಿ ಒಳಗಡೆ ಹೋಗ್ಬಿಟ್ಟಿದೆ. ಈಗ ಹೋಗ್ಬಿಟ್ಟು ಏನಾಗುತ್ತೆ ಅಂದರೆ, ಜಡಾವಸ್ಥೆ ಇರ್ತವೆ ಅಲ್ಲಿ.
ಹೌದು. ಹಾಂ
ಅವುಗಳಲ್ಲಿ ಇರ್ತಕ್ಕಂಥ ಫ್ಯಾಟನ್ನೇ ತಿನ್ಕೊಂಡು ಜೀವಕೋಶಗಳು ಹಾಗೇ ಹಂಗೇ ಇರ್ತದೆ ಜಡಾವಸ್ಥೆ. ಮುಂಗಾರು ಮಳೆ ಬೀಳ್ತಿದ್ದಂಗೆನೆ ಆ ಹ್ಯುಮಿಡಿಟಿ ಟೆಂಪರೇಚರ್ಗೆ ಚಿಟ್ಟೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಪ್ರಕೃತಿ ನಿಯಮ ನೋಡಿ ಹೆಂಗಿದೆ ಅಂತ.
ಅಲ್ವಾ? ನಾವು ಸುಮ್ಮನೆ ನಾವೇ ಗ್ರೇಟ್ ಅಂತೀವಿ, ಮನುಷ್ಯ ಏನೂ ಅಲ್ಲ.
ಮನುಷ್ಯ ಗ್ರೇಟ್ ಅಲ್ಲ, ಪ್ರಕೃತಿ ವಿಸ್ಮಯ.
ಸರ್ ನಿಮ್ಮ ಹೆಸರು?
KC Rajanna ಅಂತ ನನ್ನ ಹೆಸರು.
Super, thank you sir.
Thank you.
ನಿಮ್ಮದು ಚಾನಲಲ್ಲಿ ಬರುತ್ತೆ ನೋಡಿ, Raghu Tumkur ಅಂತ, ಅದರಲ್ಲಿ ಬರುತ್ತೆ ಯೂಟ್ಯೂಬಲ್ಲಿ ಎಲ್ಲ ಬರುತ್ತೆ, ರೆಕಾರ್ಡ್ ಆಗಿದೆ.
ಹೌದಾ? ಏನಕ್ಕೆ ಬರ್ತದ? Thank you.
Thank you.
ನಾನು ಅದು ನೋಡಿರ್ಲಿಲ್ಲ, ನಮಗೆ ಮಾಹಿತಿ ಇಂಟ್ರೆಸ್ಟ್ ಇದೆಯಲ್ಲ.
ಇಲ್ಲ, ನಾ ಯೂಟ್ಯೂಬರು, ನಮ್ಮ ತುಮಕೂರು ಸುತ್ತಮುತ್ತ ಇವೆಲ್ಲ ಇಂಟ್ರೆಸ್ಟಿಂಗ್ ಇರುತ್ತಲ್ಲ.
ಹೌದಾ?
ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಇನ್ನೂ 1 ಅವರ್ ಮಾತಾಡ್ಬೋದು, ಅಷ್ಟು ಚೆನ್ನಾಗೈತೆ ನಿಮ್ಮ ಇದು. ಇರಲಿ, ಮಾತಾಡೋಣ ಯಾವಾಗಾದ್ರು.
ಮಾತಾಡ್ತೀನಿ. Okay okay, thank you.
Thank you.
ಓ ಹೋ ಹೋ ಹೋ, ನೋಡ್ರಪ್ಪ ಹಳೆ ಕಾಲದ ರೇಡಿಯೋ.
ಹಾಂ, ನಮ್ಮೂರಲ್ಲಿ ಐತೆ, ನಮ್ಮನೇಲಿ ಐತೆ. ಬಾ ಬಾ, ಮನೇಲಿ ಐತೆ.
ಹ್ಞೂ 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 ಗುಂಡಿನ ಸಾಮಾನು, ನಾಗಮಣಿ ಬರ್ಗೋಲು, ಪಶು ವಿಹಾರ, ರಾಗಿ ಬೀಸುವ ಕಲ್ಲು. ನಿಮ್ದೇನಾ? ಯಾರಿದು? ಏನೋ ಕುನ್ಲಿಕ್ಕೆ ಅಂತ ಐತೆ, ಇದೇನು ಅರ್ಥ ಗೊತ್ತಿಲ್ಲ. ಸೊ ಇದರಲ್ಲಿ ತುಂಬ ಗೊತ್ತಿರಲ್ಲ ಸ್ನೇಹಿತರೆ, ಬಟ್ ಯಾರು ಇಲ್ಲ ಅನಿಸುತ್ತೆ.
ಸೇರು ಪಾವು ಚಟಾಕು ಅಚ್ಚರು ಎಲ್ಲ ಇಕ್ಕವ್ರೆ.
ಇದು ಸಾವ್ಗೆ ಒತ್ತೋದು ಅನಿಸುತ್ತೆ. ಇದು ಕಡಲೆಕಾಯಿ ಹುರಿಯೋದು. ಸೊ ಏನೆಲ್ಲ ಇದೆ ನೋಡಿ. ಓಕೆ, ಇಲ್ಲಿ ಎಲ್ಲ ಥರ ಹಣ್ಣುಗಳು ಇಟ್ಟಿದ್ದಾರೆ. ಟೊಮೊಟೊ, ಚಿಕ್ಕ ಟೊಮೊಟೊ,
ಇದೇನು ಗೊತ್ತಾ? ಇದೇನು ಗೊತ್ತಾ? ಡ್ರ್ಯಾಗನ್. ಇದು.
ಮೆಣಸಿನ್ಕಾಯಲ್ಲೇ ಎಷ್ಟು ಜಾತಿ ಇದೆ ನೋಡಿ. 1 2 3 4 5 6. ಹೋ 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 ಹೋ, ಬೆಜ್ಜಾನಿದೆ. ಧೂಳು ಧೂಳು, ಇಲ್ಲೆಲ್ಲ ಧೂಳಾಗಿದೆ. ಇಲ್ಲೆಲ್ಲ ಹುಡುಗರು, ಶ್ರೀ ರೇಣುಕಾ ವಿದ್ಯಾಪೀಠ. ಸೊ ಅವ್ರು ಮಾಡಿದಂಥ ಒಂದು ಎಕ್ಸಿಬಿಷನ್ಸ್. ಆ ಕಡೆ ಒಂದು ರೌಂಡ್ ಔಟ್ ಬರೋಣ ಬನ್ನಿ. ಓಕೆ, ಬಾಪೂಜಿ ಸಂಯುಕ್ತ ಪದವಿ ಪೂರ್ವ ಕಾಲೇಜವರು ಒಂದು ಮಾಡಲ್ಸ್ಕೊಂಡು ಇಟ್ಟಿದ್ದಾರೆ.
Raghu Tumkur.
ಆಯ್, ನೀವು ಇಲ್ಲೇನಾ ಇಟ್ಟಿದ್ದೀರಾ?
ಹಾಂ ಹಾಂ ಹಾಂ, ನಮ್ದು ಇಲ್ಲೇ.
ಗುಡ್. ಮಾಡಲ್ಸ್ಕೊಂಡು ಇಟ್ಟಿದ್ದಾರೆ.
ಹಾಂ.
ಇದು ಲಾಗಿದು ಯಾರಾದರೂ ಹೇಳ್ತೀರಾ?